ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೆಕ್ಸಿ ಕಾಣ್ತಿದೆ Zero Gravity wind screen dark smoke ತೊಗೊಂಡೆ, ನೋಡಿರ್ತೀರ ವಿಡಿಯೋದಲ್ಲಿ. ಇವತ್ತು ನಾನು ಮತ್ತು ಆಫೀಸ್ ಕಲೀಗ್ಸ್, ಇದು ಬಂದು ಬೇರೆ ಗ್ರೂಪು, ಒಂದು ರೈಡ್ ಮಾಡೋಣ ಬಾ ಮಗ, ವೆದರ್ ತುಂಬಾ ಚೆನ್ನಾಗಿದೆ, ರೈಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ಪ್ಲೇಸ್ ಶಾರ್ಟ್ ಲಿಸ್ಟ್ ಮಾಡಿದ್ವಿ. ತುಂಬಾ ಪ್ಲೇಸಸ್ ಇತ್ತು ಮೈಂಡಲ್ಲಿ, ಬಟ್ ಒಂದು ಪ್ಲೇಸು ಶಾರ್ಟ್ ಲಿಸ್ಟ್ ಆಯಿತು. ಅದು ಬಂದು ಖಾವರ್ತಾ ಲೇಕ್ಸ್ ಅಂತ. ನಾನು ಮತ್ತೆ Insta360 ಕಡ್ಡಿ ಇಟ್ಕೊಂಡಿದ್ದೀನಿ, ಒಳ್ಳೆ ಕಾರ್ನರ್ಸ್ ಇತ್ತು ಅಂದರೆ ಫುಟೇಜ್ ತೆಗೆಯೋಣ ಅಂತ. ಸೊ ಹಾಗಾಗಿ ಬನ್ನಿ ಸ್ಟಾರ್ಟ್ ಮಾಡೇ ಬೇಡ ಇವತ್ತಿನ ರೈಡ್. ಗಂಟೆ ಬಂದು ಆಲ್ಮೋಸ್ಟು 9:30, 9:20 ಅಂದ್ಕೊಳ್ಳಿ, ಬಟ್ 9:30 ಇಂಡಿಯನ್ ಲೆಕ್ಕ.
ನನ್ನ ಮೇಲೆ ಆಣೆ ಇಟ್ಟು.
ಸೊ ತಿಂಡಿ ತಿಂದಿಲ್ಲ,
ನನ್ನ ಮೇಲೆ ಆಣೆ ಇಟ್ಟು.
ತಿಂಡಿ ತಿನ್ಕೊಂಡು ಮುಂದೆ ಹೋಗೋದು. ಮೀಟಿಂಗ್ ಪಾಯಿಂಟ್ ಬಂದು ನಮ್ಮ ಆಫೀಸೇ ನೋಡಿ. ಆಫೀಸ್ ದಿನ ಆಫೀಸಿಂದನೇ ರೈಡ್ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ನೋಡೋಣ ಏನು ಸೀನು ಏನು ಕತೆ. ಸದ್ಯಕ್ಕೆ 4 ಜನ ಅಂತ ಡಿಸೈಡ್ ಆಗಿತ್ತು, ಬಟ್ ಅಲ್ಟಿಮೇಟ್ಲಿ ಇವತ್ತು ಗೊತ್ತಾಗತ್ತೆ ಎಷ್ಟು ಜನ ಬರ್ತಾರೆ ಅಂತ. ಸ್ಟೇ ಟ್ಯೂನ್ಡ್, ಈ ವಿಡಿಯೋ ಕಂಪ್ಲೀಟ್ ನೋಡಿ.
ಅಷ್ಟೇ.
ಬನ್ನಿ ಶುರು ಹಚ್ಕೊಳ್ಳೋಣ. ಜೈ ಆಂಜನೇಯ. ಈ ಡ್ಯಾಶೇ sexy Guru. Let's launch the missile. After market exhaust ಹಾಕ್ಸ್ಬಿಟ್ರೆ ಇನ್ನೂ ಮಜಾ ಇರುತ್ತೆ ಸೌಂಡು.
ಈ ಗೋಪ್ರೋ ಏನೋ ಇಶ್ಯೂ ಇದೆ ಕಣ್ರಿ, ಮಾತಾಡಿದ ರೆಕಾರ್ಡೇ ಆಗಿಲ್ಲ. ಕೆಲವೊಂದು ಸರಿ ಏನೋ ಇಶ್ಯೂ ಇದೆ, ನೋಡ್ತಾ ಇದ್ದೀರಾ? ಮಾತಾಡ್ತಾ ಇದ್ದೀನಿ ಆದರೆ ರೆಕಾರ್ಡೇ ಆಗ್ತಾ ಇಲ್ಲ. ನೀವೇನಾದರೂ ಈ ಥರ ಇಶ್ಯೂ ಫೇಸ್ ಮಾಡಿದರೆ ಪ್ಲೀಸ್ ತಿಳಿಸಿ ಕಮೆಂಟಲ್ಲಿ ಏನು ಇಶ್ಯೂ ಅಂತ. ನಾನು GoPro Hero 10 use ಮಾಡ್ತಾ ಇರೋದು.
ಸೊ ಬ್ರೇಕ್ಫಾಸ್ಟ್ ಆಯಿತು. ಇವಾಗ ನಾನು ಮೀಟಪ್ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು, 10:30 ಇಲ್ಲೇ ಆಗೋಯ್ತು. ಏನಂದರು ಅಂದರೆ ಅಲ್ಲಿಂದ ಹೊರಡು, ಲೇಟ್ ಆದರೆ ನಾವು ಹೋಗ್ತೀವಿ, will wait for you meetup point 2 ಅಲ್ಲಿ ಅಂತ ಅಂದಿದ್ದಾರೆ. ಮೆಸೇಜ್ ಮಾಡ್ತೀವಿ ಅಂದರು ಹೊರಟ್ರೆ. ಸೊ ನಾವು ನಮ್ಮ ಜರ್ನಿ ಕಂಟಿನ್ಯೂ ಮಾಡೋಣ, ಬನ್ನಿ ಇಲ್ಲಿಂದ ಜೂಟ್ ಆಗೋಣ.
ಏನು ಟ್ರಾಫಿಕ್ ಗುರು, ಸ್ಲೋ ಮೂವಿಂಗ್ ಟ್ರಾಫಿಕ್ಕು. ಅಜ್ಜಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಮಾತ್ರ ಇವತ್ತು. ಕ್ರೇಜಿ ಗುರು. ಇವನು ಯಾವನ್ ಗುರು ಹಿಂಗವನೆ? ಓ, ರುಬಾಡ್ತಾವನ್ ಹಾಕೊಂಡೆ. ಬನ್ನಿ, ಇದರಿಂದ ಹೋಗ್ಬಾಣ. ಪಾಶ್ GTS sexy ಗಾಡಿ, ಎಷ್ಟು ಎಲಿಗೆಂಟಾಗಿ ಡಿಸೈನ್ ಮಾಡಿರ್ತಾರೆ ನೋಡಿ. GTS top of the line ಗಾಡಿ. ಅಪ್ಪ, ಸಾಕಾಗೋಯ್ತು ಶಿವ. ಬನ್ನಿ, ಒಂದು ಬ್ರೇಕ್ ತೊಗೊಳೋಣ. ಓಪನ್ ಇದೆಯೋ ಇಲ್ಲೋ ಗೊತ್ತಿಲ್ಲ ಇದು, ಟ್ರೈ ಮಾಡೋಣ ಬನ್ನಿ. ಓಪನ್ ಇದೆಯಾ ಇದು, ಏನು ಕಥ?